ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಮಧುಮಗನನ್ನ ಬಿಟ್ಟು ಮದುವೆಗೆ ಹೋದ್ರಂತೆ ಎಂಬ ಮಾತು prajwalrevanna ವಿಚಾರದಲ್ಲಿ ಸರಿ ಹೊಂದುತ್ತೆ. ಯಾಕೆಂದ್ರೆ ಆರೋಪ ಇರುವುದು ಸಂಸದ prajwalrevanna ಅವರ ಮೇಲೆ. ಆದ್ರೆ ಅವರು ಸದ್ಯ ಬೆಂಗಳೂರಿನಲ್ಲ, ವಿದೇಶದಲ್ಲಿ ಇದ್ದಾರೆ. ಅವರನ್ನ ವಾಪಸ್ ಕರೆಸುವ ಪ್ರಯತ್ನ ಎಷ್ಟರ ಮಟ್ಟಿಗೆ ನಡೆಯುತ್ತೋ ಅದಂತೂ ಗೊತ್ತಿಲ್ಲ. ಆದ್ರೆ ಉಳಿದ ಕೆಲಸಗಳು ಮಾತ್ರ ಭರದಿಂದ ಸಾಗಿವೆ. ಈ ಬಗ್ಗೆ ಮಾಜಿ ಸಚಿವ hdrevanna ಅವರು ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಂಸದ prajwalrevanna ಅವರದು ಎನ್ನಲಾಗಿರುವಂತಹ ಪೆನ್ಡ್ರೈವ್ ಅಶ್ಲೀಲ ವಿಡಿಯೋ ಕಾಲ್ಗಿಚ್ಚಿನಂತೆ ಎಲ್ಲೆಡೆ ಹರಡುತ್ತಿದೆ. ಆದ್ರೆ ಇದರ ಬಗ್ಗೆ ತನಿಖೆ ನಡೆಸಲು prajwalrevanna ಅವರೇ ಇಲ್ಲ. ಅವರಿಗೆ ವಾಪಸ್ ಬರಲು ನೋಟಿಸ್ ನೀಡಿದ್ರು ಅವರು ವಿದೇಶದಿಂದ ವಾಪಸ್ ಆಗ್ತಿಲ್ಲ. ಇದರಿಂದ ಅವರು ಪ್ರಕರಣದಲ್ಲಿ ಭಾಗಿಯಾಗಿರುವ ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿಯನ್ನ ಸಿಗ್ತಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.